Hello everyone, welcome back to Sandhya Saviruchi Kitchen. If you love easy, tasty and homemade recipes, you're in the right place. Don't forget to like this video and subscribe to our channel for more delicious recipes made with love. Today I'm going to introduce a special and flavorful dish, mushroom biryani. And the most important, button mushrooms we are using today are not only tasty but also very healthy. They are rich in proteins, fibers, vitamins and antioxidants, which help boost immunity and improve digestion. They are low in fat, making them a perfect choice for a healthy lifestyle. So let's get started and learn how to make the aromatic and healthy mushroom biryani at home. Stay tuned and happy cooking. Now the medium changes, please cooperate.
ಈಗ ನಾನು ಎಣ್ಣೆ ಬಿಟ್ಟಿದ್ದೀನಿ. ಇಲ್ಲಿ ನಾನೊಂದು ಅರ್ಧ ಲೋಟದಷ್ಟು ಎಣ್ಣೆ ಬಿಟ್ಟು ಅದಕ್ಕೆ ಪಲಾವ್ ಎಲೆ ಹಾಗೆ ಒಂದೆರಡು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಹಾಗೆ ಅನಾನಸ್ ಹೂವು ಹಾಕಿದ್ದೀನಿ. ಇವಾಗ ನಾನು 2 ಹಚ್ಚಿರೋ ಅಂಥ ಟೊಮೊಟೊ ಹಾಕಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಹಾಗೆ ನಾನು ಇಲ್ಲೊಂದು ಸ್ವಲ್ಪ ಪುದೀನ ಹಾಕಿದ್ದೀನಿ. ಹಾಗೆ ಇಲ್ಲಿ ನಾನು ಬಟನ್ ಮಶ್ರೂಮ್ನ 2 ಪೀಸ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಇದು ಬೇಗನೆ ಬಾಡೋದ್ರಿಂದ. ನಾನಿಲ್ಲಿ 1 kg button ಮಶ್ರೂಮ್ನ ತೊಳೆದು ಹಾಕ್ತಾಯಿದ್ದೀನಿ ಎಣ್ಣೆಗೆ. ಬೇಗನೆ ಬಾಡ್ಕೊಳ್ಳುತ್ತೆ ಎಣ್ಣೆಗೆ ಹಾಕೋದ್ರಿಂದ. ನೋಡಿ ಎಷ್ಟು ಚೆನ್ನಾಗಿದೆ ಬಟನ್ ಮಶ್ರೂಮ್ ಅಂತೂ. ನೀವು ಒಂದ್ಸಲ ಮಾಡಿ, ತುಂಬಾ ಟೇಸ್ಟಾಗಿರುತ್ತೆ. ಹಾಗೆ ತಿಂತಿದ್ರೆ ಇನ್ನೂ ತಿನ್ನಬೇಕು ಅನಿಸ್ತಾ ಇರುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಮತ್ತು ಈಸಿಯಾಗೂ ಸಹ ಮಾಡ್ಬೋದು ಮನೇಲೇ, ತುಂಬ ರುಚಿಕರವಾಗೂ ಇರುತ್ತೆ. ಆದಷ್ಟು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನಾನು ಮಶ್ರೂಮ್ ಬೇಯೋಷ್ಟರಲ್ಲಿ ನಾನಿವಾಗ ಮಿಕ್ಸಿ ಜಾರ್ಗೆ ಚಕ್ಕೆ, ಲವಂಗ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ ತುರಿದಿರೋಂಥ ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ. 2 ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ ಖಾರ ರುಬ್ಬೋಕ್ಕೆ. ಹಾಗೆ ನಾವಿವಾಗ ಮಶ್ರೂಮ್ಗೆ ಉಪ್ಪು ಹಾಕಿ ಒಂದು ಸ್ವಲ್ಪ ಬಿಡಬೇಕು. ಹಾಗೆ ಇಲ್ಲೊಂದು ಸ್ವಲ್ಪ ಪುದೀನ ಹಾಕಿದ್ದೀನಿ, ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು, ಒಂದು 10 ಮೆಣಸಿನ್ಕಾಯಿ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಹಾಕಿದ್ದೀನಿ, 1 ಸ್ಪೂನಷ್ಟು ಧನಿಯಾ ಪುಡಿ ಹಾಕಿದ್ದೀನಿ ಖಾರಕ್ಕೆ. ಇವಾಗ ನೋಡಿ ಮಶ್ರೂಮು ಬೆಂದೈತೆ, ಖಾರ ರೆಡಿ ಆಗೈತೆ. ಎರಡು ಹಾಕಿ ನಾನು ಇವಾಗ ಬೇಯೋಕ್ಕಿಟ್ಟಿದ್ದೀನಿ. ಅವೆರಡು ಬೆಂದ ಮೇಲೆ ನಾವಿಲ್ಲಿ ಇವಾಗ ನಾನು ಎಷ್ಟು ಪಲಾವ್ ಮಾಡಬೇಕು ಅಷ್ಟು ನೀರು ಹಾಕ್ತಾಯಿದ್ದೀನಿ. ನಾನಿಲ್ಲಿ 1 ಸೇರಷ್ಟು ಮಾಡೋದ್ರಿಂದ 2 ಸೇರಷ್ಟು ನೀರು ಹಾಕಿಡ್ತಾಯಿದ್ದೀನಿ. ಇವಾಗ ನೋಡಿ ನೀರು ಕುದೀತಾ ಇದೆ. ಇವಾಗ ನಾನು ತೊಳೆದಿರೋಂಥ ಅಕ್ಕಿನ ಹಾಕ್ತಾಯಿದ್ದೀನಿ. ಇವಾಗ ಅನ್ನ ಲಾಸ್ಟಿಗೆ ಅರಳೈತೆ ಒಂದು 10 ನಿಮಿಷಕ್ಕೆ. ಲಾಸ್ಟ್ ಈಗ ಕೊತ್ತಂಬರಿ ಸೊಪ್ಪು ಹಾಕಿ ಅನ್ನ ಎಲ್ಲ ಅಳ್ಳಾದ್ಮೇಲೆ ನಾನು ಇವಾಗ ತುಪ್ಪ ಹಾಕ್ತಾಯಿದ್ದೀನಿ, ಮನೆ ತುಪ್ಪನ. ನೋಡಿ ತುಪ್ಪ ಹಾಕಿರೋದ್ರಿಂದ ಅನ್ನ ಸಹ ಹೂ ಥರ ಅರಳೈತೆ. ಬಿರಿಯಾನಿ ಅಂತೂ ತುಂಬಾ ಅದ್ಭುತವಾಗಿ ಆಗೈತೆ. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಆದಷ್ಟು ನಮ್ಮ ವೀಡಿಯೋಗಳನ್ನ ಎಲ್ಲರೂ ವೀಕ್ಷಣೆ ಮಾಡಿ. ಮನೇಲಿರೋಂಥ ಪದಾರ್ಥಗಳಿಂದಲೇ ಮಾಡ್ತೀವಿ, ತುಂಬಾ ಆರೋಗ್ಯಕರವಾಗಿರುತ್ತೆ, ರುಚಿಕರವಾಗಿರುತ್ತೆ. Thank you for watching.